ಈ ರೀತಿ ಅದು ಜನಿವಾರ ತೆಗ್ಸಿದ್ದೆಲ್ಲ ತಪ್ಪು. ಆ ಸಂಪ್ರದಾಯಗಳನ್ನ ಯಾರು ಕೂಡ ಮಾಡೋಕ್ಕಾಗಲ್ಲ. ಆಗ್ಬೋದು, ಇಲ್ಲಾಂದ್ರೆ ಬೀಗ ಕಟ್ಕೊಂಡಿರ್ತಾರೆ, ಚೂಡಿದಾರ ಹಾಕಿರ್ತಾರೆ, ಅವನ್ನೆಲ್ಲ ಮಾಡೋಕ್ಕಾಗಲ್ಲ. ಬರೀ ಪೊಲೀಸ್ ಇದ್ರಲ್ಲಿ ಮಾತ್ರ ಯಾವ್ದಾದ್ರು ಸೆಲೆಕ್ಷನ್ ಮತ್ತೊಂದು ಅದೆಲ್ಲ ಆ ಒಂದು ಪದ್ಧತಿ ಇದೆ. ಪೊಲೀಸ್ ಸೆಲೆಕ್ಷನ್ ಬಿಟ್ರೆ ಬೇರೆ ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ ಆ ರೀತಿ ಯಾರೂ ತೆಗಿಬಾರ್ದು. ಅದು ತೆಗ್ದಿದ್ದು ತಪ್ಪು. ಈಗ ಏನಪ್ಪಾ ಅಂದ್ರೆ ಸ್ವಲ್ಪ ಎದ್ಕೊಂಡು ಏನಾದ್ರು ಒಂದು IT items, ಈಗ ಕೆಲವೆಲ್ಲ ಈ ಕಿವಿಗಳಿಗೆ ಇಟ್ಕೊಂಡ್ಬಿಟ್ಟಿರ್ತಾರೆ, ಇಯರ್ಫೋನ್ಗಳು ಹಾಕ್ತಾರೆ, ಬ್ಲೂಟೂತ್ಗಳು ಇಟ್ಕೊಂಡ್ಬಿಟ್ಟಿರ್ತಾರೆ, ಸಣ್ಣ ಸಣ್ಣ ಡಿವೈಸು ಕಿವಿ ಒಳಗಡೆ ಕಾಣದಂಗೆ ಒಳಗಡೆ ಇಟ್ಕೊಂಡ್ಬಿಟ್ಟಿರ್ತಾರೆ. ಇಂಥವೆಲ್ಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ಕೆಲವು ಅನೇಕ ಘಟನೆಗಳು ನಡೆದೋದ್ರಿಂದ ಯಾರೋ ಮಾಡ್ಕೊಂಡು, ಬಟ್ ಜನಿವಾರ ಮುಟ್ಟಿದ್ದು ತಪ್ಪಿದ್ದು ಅದು ಅವರ ಧರ್ಮದ ವಿಚಾರ, ಅವರವರ ಹಾಕೊಂಡು ಬಂದಂಥದ್ದು. ಈ ಕೆಲವರು ಊರು ಹೋಗಿರ್ತಾರೆ, ಕಿವಿಗೆ ಓಲೆ ಹಾಕಿರ್ತಾರೆ, ಕೆಲವು ಉಡದಾರ ಕಟ್ಕೊಂಡಿರ್ತಾರೆ, ಕೆಲವರು ಜನಿವಾರ ಹಾಕೊಂಡಿರ್ತಾರೆ, ಕೊನೆಗಳಾಗಿರ್ತದೆ, ಮಾಂಗಲ್ಯ ಸರ ಇರ್ತದೆ, ಇವೆಲ್ಲ ಕೂಡ ಮುಟ್ಬಾರ್ದು. ಇವೆಲ್ಲ ಇದು ನಮ್ಮ ಸರ್ಕಾರ ಈ ಯಾವುದಕ್ಕೂ ಇದಕ್ಕೆ ಅವಕಾಶ ಕೊಡೋದಿಲ್ಲ.